ಸೊ ಎಲ್ರಿಗೂ ವೆರಿ ವೆರಿ ಗುಡ್ ಮಾರ್ನಿಂಗ್. ನಾನಿಲ್ಲಿ ಎದ್ದಿದ ತಕ್ಷಣ ಫಸ್ಟು ಹೇರ್ ಫಾಲ್ಗೆ ಅಂತ ಒಂದು ರೆಮಿಡಿ ನೋಡಿದ್ನಲ್ಲ, ಡ್ರಿಂಕ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಆ್ಯಕ್ಚುಲಿ ಇದು ಬರೀ ಹೇರ್ ಫಾಲ್ಗಂತ ಅಲ್ಲ, ಫೇಸ್ ಗ್ಲೋಗೂ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮಾರ್ನಿಂಗ್ ಡ್ರಿಂಕ್ ಹೆಲ್ತಿಯಾಗೂ ಇರುತ್ತೆ, ಅದಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ಒಂದೆರಡು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಅದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಎರಡು ಹಾಕ್ಕೊಂಡ್ರೆ ಸಾಕು, because ನಾನು ಒಬ್ಳಿಗೆ ಮಾಡ್ಕೊತಾ ಇರೋದು, ಹಾಗಾಗಿ ಎರಡು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಮೀಡಿಯಮ್ ಸೈಜ್ ಬೀಟ್ರೂಟ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ನೆಕ್ಸ್ಟು ನಾನಿಲ್ಲಿ ಎಳ್ಳು ಹಾಕ್ಕೊತಾ ಇದ್ದೀನಿ, ಕಪ್ಪು ಬ್ಲ್ಯಾಕ್ ಎಳ್ಳು ಬರುತ್ತಲ್ಲ ಅದು. ಸೊ ಅದನ್ನು 1 ಟೀ ಸ್ಪೂನ್ <laughs> 1 ಟೀ ಸ್ಪೂನ್ ಅಲ್ಲ, 1 ಸ್ಪೂನ್ ಅಷ್ಟೇ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಹಾಗೆ ಸ್ವಲ್ಪ ಬೆಲ್ಲ, ಸ್ವಲ್ಪನೇ ಸ್ವಲ್ಪ ಹಾಕೋಬೇಕು. ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊತಾ ಇದ್ದೀನಿ ನಾನು. ಆ್ಯಕ್ಚುಲಿ ರುಬ್ಕೊಂಡು ಸ್ಟ್ರೈನ್ ಮಾಡ್ಕೊಬೋದು, ಬಟ್ ನಾನಿಲ್ಲಿ ಸ್ಟ್ರೈನ್ ಮಾಡ್ಕೊತಾ ಇಲ್ಲ, ಹಾಗಾಗಿ ನೈಸಾಗಿ ರುಬ್ಕೊಂಡು ಹಾಗೆ ಕುಡಿತಾ ಇದ್ದೀನಿ. ಸ್ಟ್ರೈನ್ ಮಾಡ್ಕೊಂಡ್ರೆ ಏನಾಗುತ್ತೆ, ಫೈಬರ್ ಅಂಶ ಹೋಗ್ಬಿಡುತ್ತೆ, ಹಾಗಾಗಿ ನಾನು ಸ್ಟ್ರೈನ್ ಮಾಡ್ಕೊತಾ ಇಲ್ಲ, ಹಾಗೆ ಕುಡಿಯೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಅಷ್ಟು ಚೆನ್ನಾಗಿರಲ್ಲ ಹಾಗೆ ಕುಡಿಯೋಕ್ಕೆ ಹೋದರೆ, because ಅದೇನು ತರ್ತರಿ ಥರ ಇರುತ್ತಲ್ಲ, ಸೊ ಕುಡಿಯುವಾಗ ಇಷ್ಟ ಆಗಲ್ಲ. ಬಟ್ ಹೆಲ್ತಿ ಜ್ಯೂಸ್ ಅಂದಮೇಲೆ ಹೆಲ್ತಿಯಾಗೆ ಕುಡಿಬೇಕು, ಹಾಗಾಗಿ ನಾನು ಸ್ಟೇನ್ ಮಾಡ್ಕೊಂಡಿಲ್ಲ. ನಿಮಗೆ ಸ್ಟೇನ್ ಮಾಡಿಕೊಂಡೇ ಕುಡಿಬೇಕು ಅಂತ ಇದ್ದರೆ ಸ್ಟೇನ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ, ನೀವು ಟ್ರೈ ಮಾಡಿ.
ಆ್ಯಕ್ಚುಲಿ ಆ ಮ್ಯಾಟ್ ಏನಿದೆ ಅದು ಇದು ಎಲ್ಲ ನನ್ನ ಕೈಯಲ್ಲಿ ಹೊಲ್ದಿದ್ದು ಹಳೇ ಸೀರೆಗಳಿದ್ವಲ್ಲ, ಈ ಕೋವಿಡ್ ಟೈಮಲ್ಲಿ ಅನಿಸುತ್ತೆ. ನಾವು ಊರಿಗೆ ಹೋಗಿದ್ದಾಗ ಮಾಡೋಕ್ಕೇನು ಕೆಲಸ ಇರಲಿಲ್ಲ. ಆಲ್ಮೋಸ್ಟ್ 6 months R 1 year ಏನೋ ಊರಲ್ಲೇ ಇದ್ವಿ. ಆಗ ಹಳೇ ಸೀರೆಲಿ ಈ ಥರ ಮ್ಯಾಟ್ ಹೊಲಿಯೋದು ಕಲ್ತಿದ್ದೆ. ಒಂದು 5 ಏನೋ ಕೈಯಲ್ಲೇ ಹೊಲಿಯೋದು ಕಲ್ತಿದ್ದೆ. ಬಟ್ ಈಗ ಮರ್ತೋಗಿದೆ, ಮತ್ತೆ ಸ್ಟಾರ್ಟ್ ಮಾಡಬೇಕು. ನೋಡಿ ಎಷ್ಟು ಚಂದ ಇದೆ,
ನೀರು ಹಾಕಿಲ್ಗೆ.
ಚಂದ ಚಂದ ಇದೆ ಫ್ರೆಂಡ್ಸ್.
ಮಾಡಿ ಒಂದು ತಿಂಗಳಾರು ಬಂದಿದ್ದಾನೆ.
ನೋಡಿ ನೋಡಿ, ಇಷ್ಟು ಬೇಗ ಬಂದ್ಬಿಟ್ಟಿದೆ. ಟೈಮು 6 ಗಂಟೆ ಅನ್ಕೊಂತೀನಿ.
ಇವತ್ತು ಹುಣ್ಮೆ, ಇವತ್ತು ನಾಳೆ ಅದಕ್ಕೆ ಬೇಗ ಬರ್ತದೆ.
ನೋಡು, ಪಾಪ ಚಂದ್ರಂಗೆ ಬೈತಾ ಇದ್ರು. ಏನು ಮಾಡುವಾಗ ನೀವು ಸಂಕಷ್ಟಮಿನ, ಆ ಸಂಕಷ್ಟಮಿ 21 ಸಂಕಷ್ಟಮಿ ಮಾಡ್ತೀನಿ ಅಂತ ಅನ್ಕೊಂಡಿದ್ರಂತೆ. ಸೊ ಅದನ್ನ ಮಾಡ್ತಾ ಇದ್ರು. ಈಗ ಪ್ರತಿ ಸರಿ ಮಾಡುವಾಗ್ಲೂ ಚಂದ್ರ ಕಾಣಿಸ್ಕೊಂತಿರ್ಲಿಲ್ಲ. ರಾತ್ರಿ ಉಪವಾಸ ಬಿಡಬೇಕಾದ್ರೆ ಫೋನಲ್ಲಿ ನೋಡ್ಬಿಟ್ಟು ಬಿಡೋರು ಉಪವಾಸನ. ಇವತ್ತು ನೋಡಿದ್ರೆ ಇಷ್ಟು ಬೇಗ ಬಂದಿದೆಯಲ್ಲ, ಅದಕ್ಕೆ ಬೈತಿದ್ದಾರೆ. ನಾನು ಮಾಡುವಾಗ ಬರ್ತಿರ್ಲಿಲ್ಲ, ಇವತ್ತು ಬೇಗ ಬಂದ್ಬಿಟ್ಟಿದ್ದಾನೆ ಅಂತ.
ಏನು ಮಾಡೋಣ, ಅವ್ರವ್ರ ಇಷ್ಟ, ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ, ನಾವೇ ಕೇಳಬೇಕು. ಚಂದ್ರನ ಲೈಫ್ ಚಂದ್ರನ ಇಷ್ಟ.
ಸೊ ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ವಿ. ಆಮೇಲೆ ನನ್ನ ಸ್ವಲ್ಪ ಹೇರ್ ಫಾಲ್ಗೆ ಒಂದು ರೆಮಿಡಿ ಮಾಡ್ಕೊಬೇಕಿತ್ತು, ಹಾಗಾಗಿ ಅದನ್ನು ಈಗ ತೋರಿಸ್ತೀನಿ.
ಸೊ ನಾನೀಗ ಇಲ್ಲಿ ಅದೇ ಹೇರ್ ಫಾಲ್ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಈ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಅಕ್ಕಿ, ಈ ಬ್ಲ್ಯಾಕ್ ಕಲರ್ದೇನೋ ಕಾಳು ಅಂತ ಹೇಳಿದರು, ಅದು ಯಾವುದು ಹೆಸರು ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ. ಮತ್ತು ಸ್ವಲ್ಪ ಮೆಂತ್ಯ ಇಷ್ಟನ್ನು ಹಾಕಿ ಬೆಳಗ್ಗೆ ನೆನೆಯೋಕ್ಕಿಟ್ಟಿದ್ದೆ. ಎಲ್ಲ ಒಂದೊಂದು ಟೀ ಸ್ಪೂನ್ ಹಾಕ್ಕೊಂಡು, ಟೀ ಸ್ಪೂನಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡು ನೆನೆಯೋಕೆ ಹಾಕಿದ್ದೆ. ಈಗ ಇದನ್ನು ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಒಂದು 10 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ತಲೆಗೆ ನೀವು ಸ್ನಾನ ಮಾಡೋದು ಒಂದು 2 ಅವರ್ಸ್ ಆರ್ 1 ಅವರ್ ಅನ್ನುವಾಗ ತಲೆಗೆ ಸ್ಪ್ರೇ ಮಾಡಿಕೊಂಡು, ರೂಟ್ಸ್ ಇದೆಯಲ್ಲ ರೂಟ್ಸ್ಗೆ ಸ್ಪ್ರೇ ಮಾಡ್ಕೊಬೇಕು. ಮಾಡಿಕೊಂಡು ತಲೆಗೆ ಸ್ನಾನ ಮಾಡೋದು. ಸೊ ನನಗೆ ಹೇರ್ ಫಾಲ್ ಜಾಸ್ತಿ ಆಗಿದೆ ಅಂತ ಮಾಡ್ಕೊತಿದ್ದೀನಿ. ಮಮ್ಮಿ ಇದನ್ನೆಲ್ಲ ಆಲ್ರೆಡಿ ಏನು ಎಣ್ಣೆಗೆ ಹಾಕಿ ಅದನ್ನೆಲ್ಲ ಮಾಡಿದ್ದಾರೆ, ಹೈಬಿಸ್ಕಸ್ ಫ್ಲವರು ಎಲೆ ಎಲ್ಲ ಹಾಕಿ. ಬಟ್ ನಾನು ಆ ಎಣ್ಣೆ, ಅದೆಲ್ಲ ಎಣ್ಣೆ ಅಲ್ವಾ ಇದು, ನಾನು ಸಪ್ರೇಟಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಆಗಿರೋದ್ರಿಂದ ಹೇರ್ ಫಾಲು. ಕೂದಲು ಚೆನ್ನಾಗಿದೆ, ಸಾಫ್ಟ್ ಇದೆ, ಸ್ಮೂತ್ ಇದೆ, ಸಿಲ್ಕಿ ಇದೆ, ಬೆಳೀತಾನೂ ಇದೆ, ಬಟ್ ಅಷ್ಟೇ ಉದುರುತ್ತಾನೂ ಇದೆ ನಂದು, ಅದಕ್ಕೆ. ಸೊ ಅದೇ ನಾನು ಇಲ್ಲಿ ಹೇರ್ ಗ್ರೋತ್ಗೆ ಅದನ್ನು ಮಾಡ್ಕೊತಾ ಇದ್ದೀನಲ್ಲ, ಹೇರ್ ಫಾಲ್ ರೆಡ್ಯೂಸ್ ಆಗೋಕ್ಕೆ ಅದು ಬ್ಲ್ಯಾಕ್ ಸೀಡ್ಸ್ ಅಂತ ಹೇಳಿದ್ನಲ್ಲ, ಕಲೋಜಿನಿ ಅಂತ ಏನೋ ಹೇಳ್ತಾರಂತೆ ಅದನ್ನು ಈ ಗೂಗಲಲ್ಲಿ ಸರ್ಚ್ ಮಾಡಿದೆ, ಕಲೋಂಜಿನಿ, ಬಟ್ ಅದನ್ನು ಬ್ಲ್ಯಾಕ್ ಸೀಡ್ಸ್ ಅಂತಲೇ ಹೇಳೋದು. ಅದು ಹೇರ್ ಗ್ರೋತ್ಗೆ ಮತ್ತು ಡ್ಯಾಂಡ್ರಫ್ ರೆಡ್ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ತಾರಂತೆ. ಸೊ ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕ್ಕೊಂಡು ಮೇಯ್ನ್ಲಿ ನಂದು ಇದು ಮಾಡ್ಕೊತಾ ಇರೋದು ಹೇರ್ ಫಾಲ್ ಕಮ್ಮಿ ಆಗೋಕ್ಕೆ. ಸೊ ನೀವು ಟ್ರೈ ಮಾಡೋಂಗಿದ್ರೆ ಮಾಡಿ. ಸೊ ಈಗ ಆಲ್ರೆಡಿ ಆಗಿದೆ, ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ಕನ್ಸಿಸ್ಟೆನ್ಸಿಲಿದೆ. ಈ ಥರ ಮಾಡಿಕೊಂಡು ಈಗ ಇದು ಸ್ವಲ್ಪ ಕೂಲ್ ಆದಮೇಲೆ ಸ್ಟೇನ್ ಮಾಡಿಕೊಂಡು ಸ್ಪ್ರೇ ಬಾಟಲ್ಗೆ ಹಾಕ್ಕೊತೀನಿ. ಸೊ ಈ ರೀತಿ ಆಗಿದೆ, ಸೋಸ್ಕೊಂಡಿದ್ದೀನಿ. ಮತ್ತು ಇದನ್ನು ವೇಸ್ಟ್ ಏನಾಗಲ್ಲ, ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ತಲೆಗೆ ಹಾಕೊಬೋದು, ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡ್ಬೋದು. ಸೊ ಎರಡು ಯೂಸ್ಫುಲ್ಲಾಗೇ ಇರುತ್ತೆ, ಇದು ಏನು ವೇಸ್ಟ್ ಆಗಲ್ಲ. ಇದನ್ನು ನಾಳೆ ಬೆಳಗ್ಗೆ ನಾನು ಅಪ್ಲೈ ಮಾಡ್ಕೊತೀನಿ ಸ್ನಾನ ಮಾಡೋಕ್ಕೆ ಮುಂಚೆ. ರೂಟ್ಸಿಗೆ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಆರ್ 1 ಅವರ್ ಬಿಟ್ಟು ಸ್ನಾನ ಮಾಡ್ಕೊಬೋದು.
ಈ ರೀತಿ 2 ಬಾಟಲ್ಗಾಗಿದೆ, 2 ಬಾಟಲ್ಗಾಗೋಷ್ಟು. ಇದು ನಾನೊಂದು ಕಿಟ್ ತಗೊಂಡಿದ್ದೆ ಈ ಥರ ಬಾಟಲ್ಸು, ಸೊ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪ್ರೇ ಬಾಟಲು, ಒಂದು ಪಂಪ್ ಬಾಟಲು. ಆ್ಯಂಡ್ ಅಮ್ಮ ಇಲ್ಲಿ ಸೊಪ್ಪು ಸಾರು ಮಾಡೋಕ್ಕೆ ಸೊಪ್ಪಾಗಿ ಬೇಯಕ್ಕೆ ಇಟ್ಟಿದ್ದಾರೆ, ನೆಕ್ಸ್ಟ್ ಮಾಡಬೇಕು.
ಸೊ ಅಮ್ಮ ಅಡುಗೆ ಎಲ್ಲ ಮಾಡ್ತಾಯಿದ್ರು. ನಾನಿಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಾಗಿತ್ತು, ಬಟ್ ಫ್ರಿಜ್ ಒಂದೇ ಬಾಕಿ ಇದ್ದಿದ್ದು. ಸೊ ಅದನ್ನು ಮಾಡಿಬಿಡೋಣ, ಒಂದು ಅರ್ಧ ಗಂಟೆ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದ್ದೆ. 3ನೇ ತಾರೀಕೆ ಇರೋದು, ಅಂದರೆ ನಾಳೆನೇ ನಮ್ಮದು ಏನು ಮನೆ ದೇವ್ರದ್ದು ಜಾತ್ರೆ, ಚಿಕ್ಕಲ್ಲೂರು ಜಾತ್ರೆ. ತುಂಬ ಗ್ರ್ಯಾಂಡಾಗಿರುತ್ತೆ, 5 ದಿನ ನಡೆಯುತ್ತೆ. ಪ್ರತಿ ವರ್ಷವೂ ಹೋಗ್ತಿದ್ವಿ, ಬಟ್ ಈ ವರ್ಷ ನಾನು ಅಮ್ಮ ಎಲ್ಲರೂ ಹುಷಾರು ತಪ್ಪಿಟ್ಟಿದ್ವಿ, ಹಾಗಾಗಿ ಹೋಗೋಕ್ಕಾಗ್ತಿಲ್ಲ. ಸೊ ಮನೇಲೇ ನಾವು ಅಡುಗೆ ಎಲ್ಲ ಮಾಡಿ ನೈವೇದ್ಯ ಇಟ್ಟು ದೇವರಿಗೆ ಪೂಜೆ ಮಾಡ್ತೀವಿ ಮನೇಲೇ.
ಮುಖ ಹಂಗೆ ಕಾಣುತ್ತೆ. ಆ್ಯಕ್ಚುಲಿ ನಮ್ಮ ಫ್ರಿಡ್ಜ್ ಡಿಸೈನ್ ಚೆನ್ನಾಗಿದೆ ಅಲ್ಲ, ಡೈಮಂಡ್ ಚೆನ್ನಾಗಿದೆ ಅಲ್ಲಮ್ಮ? ಸೊ ಫ್ರಿಜ್ಜು ಒಳಗಡೆನೂ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಅರೇಂಜ್ ಮಾಡಾಗಿದೆ. ಮೇಲ್ಗಡೆನೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಮ್ಮ ಇಲ್ಲಿ ಸಾರು ರೆಡಿ ಮಾಡಿದ್ದಾರೆ, ಈಗ ಜಸ್ಟ್ ಸ್ಟವ್ ಆಫ್ ಮಾಡಿದ್ದು. ಆ್ಯಂಡ್ ನಾನು ಇಲ್ಲಿ ಮುದ್ದೆ ಆಲ್ಮೋಸ್ಟ್ ರೆಡಿ ಆಗಿದೆ, ಮುದ್ದೆ ಕಟ್ಟಬೇಕು. ಹಾಗೆ ಹಪ್ಳ ಹಾಕೋಣ ಅಂತ ಎಣ್ಣೆ ಇಟ್ಕೊಂಡಿದ್ದೀನಿ.
ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.